ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಹೋಪ್ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to my YouTube channel. Hi, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಈಗಾಗಲೇ ನೋಡಿರ್ತೀರ, ನಾನು ಸೊಪ್ಪಿನ ಸಾಂಬಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ನಾನು 4 ಥರ ಸೊಪ್ಪು ತಗೊಂಡಿದ್ದೀನಿ. ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಲಾಳಿ ಸೊಪ್ಪು, ದಂಟು ಹಾಗೂ ಹೆಸ್ರು ಕಾಳು ತೊಗೊಂಡಿದ್ದೀನಿ. ನಂತರ ಖಾರದ ಪುಡಿ, ಸಾಂಬಾರು ಪುಡಿ, ಅರಿಶಿನ, ಜೀರಿಗೆ, ಉಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ಹಾಗೂ ಟೊಮೊಟೊ ಇಷ್ಟನ್ನು ಕೂಡ ಸಾಂಬಾರಿಗೆ ಬೇಕಾಗಿರೋ ಸಾಮಗ್ರಿಗಳು. ನಂತರ ನಾನು ಒಗ್ಗರಣೆಗೆ ಹಾಕೋದು ಅಂದರೆ ಬೆಳ್ಳುಳ್ಳಿ ಮತ್ತು ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇಷ್ಟು ಕೂಡ ಮೇನು ಒಗ್ಗರಣೆನೇ ಆಗಿರುತ್ತೆ. ಹಾಗಾಗಿ ಒಗ್ಗರಣೆಗೆ ಬೆಳ್ಳುಳ್ಳಿ ಯೂಸ್ ಮಾಡಲೇಬೇಕು. ನಂತರ ಏನು ಮಾಡ್ತೀನಿ ಅಂದರೆ ಸೊಪ್ಪೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ತೊಳ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ನೀಟಾಗಿ ತೊಳ್ಕೊಳ್ಳಿಲ್ಲ ಅಂದರೆ ಮಣ್ಣೆಲ್ಲ ಹಾಗಾಗಿ ಇರುತ್ತಲ್ಲ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು ಸೊಪ್ಪಿನ ಸಾಂಬಾರು ಎಲ್ಲರೂ ಮಾಡ್ತಾರೆ, ಆದ್ರೂ ಇರಲಿ ಅಂತ ಮಾಡಿದ್ದೀನಿ ಅಷ್ಟೇ. ಅದು ಸ್ವಲ್ಪ ಚೇಂಜಸ್ ಇರುತ್ತೆ ಎಲ್ಲ. ಕೆಲವರು ರುಬ್ಬಿಟ್ಟು ಮಾಡ್ತಾರೆ, ನಾನು ರುಬ್ಬಲ್ಲ. ಊರಲ್ಲಿ ಸೊಪ್ಪೇನಾದರೂ ಕೊಟ್ಟು ಕಳಿಸಿದ್ರೆ ಮಾತ್ರ ರುಬ್ಬಿಟ್ಟು ಮಾಡ್ತೀನಿ. ಇದನ್ನು ಹಾಗೇ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿಬಿಟ್ಟು ನೀಟಾಗಿ ವಾಶ್ ಮಾಡ್ಕೊಂಡು ಒಂದು ಕುಕ್ಕರ್ ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಬಿಟ್ಟು ಗ್ಯಾಸ್ ಸ್ಟವ್ ಆನ್ ಮಾಡಬೇಕು. ಫಸ್ಟು ಗ್ಯಾಸ್ ಸ್ಟವ್ ಆನ್ ಮಾಡಿಬಿಟ್ಟು ಸೊಪ್ಪು ಈಗ ನೀಟಾಗಿ ವಾಶ್ ಮಾಡ್ಕೊಂಡಿರ್ತೀವಲ್ಲ, ಆ ಸೊಪ್ಪು ಮತ್ತು ಹೆಸ್ರು ಕಾಳು ಎರಡನ್ನೂ ಕೂಡ ಫಸ್ಟು ಹಾಕೋಬೇಕು. ನಂತರ ಅದಕ್ಕೆ ಮುಂಚೆನೇ ಇಟ್ಕೊಂಡಿರ್ತೀವಲ್ಲ ಸಾಂಬಾರಿಗೆ ಹಾಕೋದಕ್ಕೆ ಬೆಳ್ಳುಳ್ಳಿ, ಟೊಮೆಟೊ, ಈರುಳ್ಳಿ, ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ನಿಮಗೆ. ನಾನೇನು ಮಾಡ್ತೀನಿ, ನಾನು ತುಂಬ ಜಾಸ್ತಿ ಹಾಕಲ್ಲ, ಎಷ್ಟು ಬೇಕು ಅಷ್ಟೇ. ಎಷ್ಟು ಮುಂಚೆನೇ ಎಷ್ಟು ಸ್ಪೂನು ಅಂತ ನನಗೆ ಒಂದು ಅಂದಾಜಲ್ಲಿ ಗೊತ್ತಾಗುತ್ತೆ. ಹಾಗಾಗಿ ಉಪ್ಪು ಹಾಕ್ಕೊಂಡು ಸ್ವಲ್ಪ ಜೀರಿಗೆನೂ ಹಾಕ್ಕೊಬಿಡ್ತೀನಿ, ಯಾಕಂದರೆ ರುಬ್ಬಲ್ವಲ್ಲ. ಹಾಗಾಗಿ ನಾನು ಯೂಶ್ವಲಿ ತಣ್ಣೀರು ಜಾಸ್ತಿ ಬಳಸಲ್ಲ. ನಾನು ಅಡುಗೆಗೆಲ್ಲ ಅಷ್ಟೇ ಬಿಸಿನೀರೇ ಜಾಸ್ತಿ ಯೂಸ್ ಮಾಡೋದ್ರಿಂದ ಅಡುಗೆ ಬೇಗ ಆಗುತ್ತೆ ಅನ್ನೋ ರೀಸನ್ಗೋಸ್ಕರ ನೋಡಿ ಅದು ಬಿಸಿನೀರು ಹಾಕಿ 5 ನಿಮಿಷಕ್ಕೆ ಅಡುಗೆನೂ ಆಗೋಗ್ಬಿಡುತ್ತೆ. ಹಾಗಾಗಿ ಜಾಸ್ತಿ ನಾನು ಕೆಟಲಲ್ಲಿ ನೀರಿಗೆ ಇಟ್ಕೊಬಿಡ್ತೀನಿ. ಸೈಡಲ್ಲೇ ಬಿಸಿನೀರು ಇಟ್ಕೊಳ್ಳೋದ್ರಿಂದ ಸ್ವಲ್ಪ ಬೇಗನೆ ಅಡುಗೆ ಆಗುತ್ತೆ. ಹಾಗಾಗಿ ಟೈಮ್ ಇರಲ್ವಲ್ಲ, ಫಾಸ್ಟಾಗಿ ಅಡುಗೆ ಮಾಡಬೇಕು ಅಂದರೆ ಸ್ವಲ್ಪ ಕೆಟಲಲ್ಲಿ ನೀರು ಇಟ್ಕೊಳ್ಳೋದ್ರಿಂದ ಬೆಸ್ಟ್ ಆಪ್ಷನ್ ಅಂದ್ಕೋತೀನಿ. ಯಾಕಂದರೆ ಬೇಗನೆ ಅಡುಗೆ ಆಗಬೇಕು ಅಂದ್ಕೊಳ್ಳೋರು ಆ ಥರ ಮಾಡಿ. ಆಲ್ಮೋಸ್ಟ್ ಈಗ ಎಲ್ಲರ ಮನೇಲೂ ಕೆಟಲ್ ಇರುತ್ತೆ. ಸ್ವಲ್ಪ ಬೇಗನೆ ಅಡುಗೆ ಆಗೋ ಕಾರಣ ನಾನು ಜಾಸ್ತಿ ಕೆಟಲೇ ಯೂಸ್ ಮಾಡೋದು. ನಂತರ ನಾನೇನು ಮಾಡ್ತೀನಿ ಅಂದರೆ, ನನಗೆ ಸ್ವಲ್ಪ ನಾವು ಒಗ್ಗರಣೆ ಮಾಡ್ಕೊಳ್ಳೋದು ಜಾಸ್ತಿ, ಊಟಕ್ಕೆ ನೆಂಚ್ಕೊಳ್ಳೋಕ್ಕೆ ಇರಲೇಬೇಕು ಕಂಪಲ್ಸರಿ. ಹಾಗಾಗಿ ಸ್ವಲ್ಪ ಸೊಪ್ಪು ಎಲ್ಲನೂ ಎತ್ತಿಟ್ಕೋತಾ ಇದ್ದೀನಿ, ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ. ಇವಾಗಲೇ ಎತ್ತಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಎಷ್ಟು ಬೇಕಷ್ಟು ಎತ್ತಿಟ್ಕೊಂಡು ಮಿಕ್ಕಿದ್ದು ಸಾಂಬಾರು ಮಾಡ್ಕೋತೀವಿ. ನಾವು ಇಬ್ಬರೇ ಇರೋದ್ರಿಂದ ಮಕ್ಕಳು ಅವರು ಚಿಕ್ಕ ಚಿಕ್ಕವರು, ಹಾಗಾಗಿ ನಮಗೇನು ಜಾಸ್ತಿ ಸಾಂಬಾರು ಬೇಕಾಗಲ್ಲ. ಒನ್ ಟೈಮು 2 ಟೈಮ್ ಅಷ್ಟೇ ಊಟ ಮಾಡೋದು. ಮತ್ತು ಅವಾಗವಾಗಲೇ ಸಾಂಬಾರು ಮಾಡ್ಕೋತಾ ಇರೋದ್ರಿಂದ ಜಾಸ್ತಿ ಏನು ಸಾಂಬಾರು ಬೇಕಾಗಿರಲ್ಲ.
ಅಮ್ಮರ ಮನೆಗೆ ಹೋದರೆ ಎಲ್ಲ ರುಬ್ಬಿಟ್ಟು ಮಾಡ್ತೀನಿ. ಇಲ್ಲಿ ಕೆಲವೊಂದೊಂದು ಟೈಮ್ ರುಬ್ಬಿ ಮಾಡ್ತೀನಿ, ಕೆಲವೊಂದೊಂದು ಟೈಮ್ ಹಾಗೇ ಇರಲಿ, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಈ ಥರ ಮಾಡ್ತೀನಿ. ನಂತರ ಏನು ಮಾಡ್ತೀನಿ ಅಂದರೆ ಸ್ಮ್ಯಾಶರ್ ತೊಗೊಂಡ್ಬಿಟ್ಟು ನೀಟಾಗಿ ಅದನ್ನು ಒಂದು ಸ್ವಲ್ಪ ಲೈಟಾಗಿ ಸ್ಮ್ಯಾಶ್ ಮಾಡ್ಕೋತೀನಿ. ಆಮೇಲೆ ನಾವು ಆಲ್ರೆಡಿ ಎತ್ತಿಟ್ಕೊಂಡಿರ್ತೀವಲ್ಲ ಖಾರದ ಪುಡಿ, ಸಾಂಬಾರು ಪುಡಿ, ಅರಿಶಿನ ಪುಡಿ ಮೂರೂ ಅಷ್ಟೇ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಎಷ್ಟಾಗುತ್ತಷ್ಟು, ತುಂಬ ಸಣ್ಣ ಅಂತ ಅಲ್ಲ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಂದೆರಡು ನಿಮಿಷ ಸ್ಮ್ಯಾಶ್ ಮಾಡಿದ್ರೆ ಸಾಕು, ಅದು ಸ್ಮ್ಯಾಶ್ ಆಗೋಗ್ಬಿಡುತ್ತೆ. ಹಾಗಾಗಿ ಅಂದರೆ ಸಾಂಬಾರು ನೀವು ರುಬ್ಬಿ ಮಾಡೋದಕ್ಕಿಂತ ಹಾಗೇ ನ್ಯಾಚುರಲಾಗಿದ್ರೇ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ರುಬ್ಬಿ ಮಾಡೋದೇ ಬೇರೆ ಟೇಸ್ಟು, ಇದೇ ಬೇರೆ ಟೇಸ್ಟು. ಹಾಗಾಗ್ಬಿಟ್ಟು ನಾನು ಕೆಲವೊಂದೊಂದು ಟೈಮ್ ರುಬ್ಬಿ ಮಾಡ್ತೀನಿ, ಇನ್ನೊಂದೊಂದು ಕೆಲವೊಂದು ಟೈಮ್ ಹಾಗೆ ಮಾಡ್ತೀನಿ. ನಂತರ ಏನು ಮಾಡ್ತೀನಿ, ಆಲ್ಮೋಸ್ಟ್ ಸ್ಮ್ಯಾಶ್ ಮಾಡ್ಕೊಂಡ್ಮೇಲೆ ಗೊತ್ತಾಗ್ಬಿಡುತ್ತೆ ನಮಗೆ ಆವಾಗ ಸಾಂಬಾರು ಎಷ್ಟು ಬೇಕು ಮಾಡ್ಕೊಳ್ಳೋಕ್ಕೆ ಅಂತ. ಹಾಗಾಗಿ ಸ್ವಲ್ಪ ನೀರು ಬೇಕಾಗುತ್ತೆ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಸೈಡಲ್ಲಿ ಕುದಿಯೋಕೆ ಇಟ್ಕೊಂಡೆ. ನಂತರ ಒಗ್ಗರಣೆ ಮಾಡ್ಕೊಳ್ಳೋಣ ಸಾಂಬಾರಿಗೆ ಅಂತ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಆವಾಗಲೇ ನೋಡಿದ್ರಲ್ಲ, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಸಾಸಿವೆ ಇಷ್ಟನ್ನು ನಾನು ಒಗ್ಗರಣೆಗೆ ಹಾಕ್ಕೊಂಡು ಸಾಂಬಾರು ನೋಡಿ ಆಲ್ಮೋಸ್ಟ್ ಕುದಿಯೋ ಟೈಮಲ್ಲಿ ಮಿಕ್ಸ್ ಮಾಡ್ಕೊಬಿಡ್ತೀನಿ. ಇಷ್ಟೇ ಇದ್ರ ಒಗ್ಗರಣೆ ಸಾಂಬಾರು ಆಗೋಯ್ತು. ಇನ್ನೊಂದು ಸ್ವಲ್ಪ ಒಂದೆರಡು ನಿಮಿಷ ಕುದ್ಬಿಟ್ರೆ ಆಗೋಯ್ತು. ನಂತರ ಆಗ ಸೊಪ್ಪೆಲ್ಲ ಎತ್ತಿಟ್ಕೊಂಡಿದ್ನಲ್ಲ, ಅದಕ್ಕೆ ಒಗ್ಗರಣೆ ಹಾಕೋತಾ ಇದ್ದೀನಿ. ಸಾಸಿವೆ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಇಷ್ಟನ್ನು ಅಷ್ಟೇ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಮಾಡಿಕೊಂಡ್ರೆ ಆಮೇಲೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತು ಕಾಯಿ ತುರಿ ಹಾಕ್ಕೊಂಡೆ. ಹಾಕೋಬಿಟ್ಟು ಹಾಗೆ ಲೈಟಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ನಂತರ ಏನು ಮಾಡ್ತೀನಿ ಅಂದರೆ, ನಾನು ಆಲ್ರೆಡಿ ಕಾಳು ಎತ್ತಿಟ್ಕೊಂಡಿದ್ದೀನಲ್ಲ, ಅದನ್ನು ಒಂದು ರೌಂಡ್ ಮಿಕ್ಸ್ ಮಾಡ್ಕೊಬಿಡ್ತೀನಿ. ಆಲ್ಮೋಸ್ಟ್ ರೆಡಿ ಆಯಿತು. ಅಂದರೆ ಕೆಲವರು ತುಪ್ಪ ಇದ್ದರೆ ತುಪ್ಪ ಹಾಕೋತಾರೆ, ನಾನು ಹಾಗೆ ತುಪ್ಪ ಜಾಸ್ತಿ ಬಳಸದೇ ಇರೋ ಕಾರಣ ನಂಗೆ ಇಷ್ಟ ಆಗಲ್ಲ, ಮಕ್ಕಳೆಲ್ಲ ತಿಂತಾರೆ. ಹಾಗೆಯೇ ಎಷ್ಟು ಚೆನ್ನಾಗಿತ್ತು ಅಂದರೆ, ಮುದ್ದೆ ಮಾಡಿದೆ, ಮುದ್ದೆ ಆಲ್ಮೋಸ್ಟ್ ಆರೋಗಿತ್ತು. ಅದು ಸಾಂಬಾರು ಎಲ್ಲ ವೀಡಿಯೋ ಮಾಡೋಕ್ಕಾಗಲ್ವಲ್ಲ, ಒಬ್ಬಳೇ ವೀಡಿಯೋ ಮಾಡೋದು ಕಾರಣ. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಅಂದರೆ ತುಂಬ ತುಂಬಾ ಚೆನ್ನಾಗಿತ್ತು ಮತ್ತು ಟೇಸ್ಟಿಯಾಗೂ ಇತ್ತು. ಹಾಗಾಗಿ ಪ್ಲೀಸ್ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಈ ನನ್ನ ಚಾನಲ್ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು.